ಈಗ ಧರ್ಮಸ್ಥಳದ ವಿಚಾರದಲ್ಲಿ ಸರ್, ಈಗ ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಹೆಂಡತಿ ಜೀವ ಬೆದರಿಕೆ ಇದೆ, ನಮಗೆ ರಕ್ಷಣೆ ಕೊಡಿ ಅಂತ ಕೇಳಿದ್ರು.
ಹಾಂ, ಆ ರೀತಿ ಏನಾದರೂ ಕಂಡು ಬಂದರೆ ರಕ್ಷಣೆ ಕೊಡ್ತೇವೆ, ರಕ್ಷಣೆ ಖಂಡಿತವಾಗಿ ಕೊಡ್ತೇವೆ. ಯಾಕಂದ್ರೆ ಇದು ಬಹಳ ಒಂದು ದೊಡ್ಡ ತನಿಖೆ ನಡೀತಾ ಇರ್ತಕ್ಕಂಥ, ಹಾಗಾಗಿ ಯಾರಿಗೆ ತೊಂದರೆ ಆಗ್ತದೆ, ಸತ್ಯವನ್ನ ಹೊರಗೆ ಬರ್ ತರೋದಕ್ಕೆ ತೊಂದರೆ ಆಗ್ತದೆ ಅನ್ನೋರಿಗೆ ರಕ್ಷಣೆಯನ್ನ ಖಂಡಿತವಾಗಿ ಪೊಲೀಸ್ ಇಲಾಖೆ ಕೊಡುತ್ತೆ.
ಸಿ I D ಕೊಡ್ತಾರೆ, ಸಿ I D ಕೊಡ್ತಾರೆ, ಸರ್ಕಾರ ಚಿಂತನೆ ಮಾಡ್ತಾರೆ.
ಸಿಬಿಐ
C B I.
ನಾನು
ಸಿಬಿಐ ಒಂದು ಕೊಡಬೇಕು ಅನ್ನೋದು ಒತ್ತಾಯ ಇದೆ. ಆ ಥರ ಏನೋ
C B I.
ಆ ರೀತಿ ಚರ್ಚೆ ಏನು ನಡೆದಿಲ್ಲ, ಗೊತ್ತಾದ್ರೆ ನಿಮಗೆ ಫಸ್ಟ್ ಹೇಳೋದು.
ಎಸ್ I ಟಿನೇ ಮುಂದುವರಿಯುತ್ತೆ ಸರ್.
ಸೈಟಿ ಮುಂದುವರಿತಾ ಇದೆಯಲ್ಲ,
ಚಾರ್ಜ್ ಶೀಟ್ ಏನಾದರೂ ಸಲ್ಲಿಕೆ ಆಗುವಂಥದ್ದು?
ಇಲ್ಲ, ಆ ರೀತಿ ಏನು ಕಾಣಲಿಲ್ಲ.
ಚಾರ್ಜ್ ಶೀಟ್
ಆ ರೀತಿ ಮಧ್ಯಂತರವಾದಂಥ ವರದಿ ಆಗಲಿ ಚಾರ್ಜ್ ಶೀಟ್ ಆಗಲಿ ಏನು ಕಾಣಲಿಲ್ಲ. ಅದು ಆದಷ್ಟು ಬೇಗ ಮುಗಿಸಿ ಅಂತ ಹೇಳಿ ಹೇಳಿದ್ದೇವೆ. ಅದು ತನಿಖೆ ನಿರ್ದಿಷ್ಟವಾಗಿ ಇಷ್ಟೇ ದಿವಸದಲ್ಲಿ ಅಥವಾ ಹೀಗೆ ಮುಗಿಸ್ಬೇಕು ಅಂತ ಹೇಳಕ್ ಬರೋದಿಲ್ಲ. ಅದನ್ನ ಆದರೂ ಕೂಡ ಏನೆಲ್ಲ ಪುರಾವೆಗಳು ಎವಿಡೆನ್ಸ್ಗಳು ಸಿಕ್ಕತ್ತೆ ಅದನ್ನ ನೋಡಿಕೊಂಡು ಬೇಗ ಮುಗಿಸ್ಕೊಡಿ ಅಂತ ಹೇಳಿ ಹೇಳಿದ್ದೇವೆ.
ಈ ಜಾತಿ ಗಣತಿ ವಿಚಾರದಲ್ಲೂ ಕೂಡ ಸ್ಟೇ ತರಕ್ಕೆ ಹೋಗಿದ್ದಾರೆ. ಇವತ್ತೇನೋ ಅದು ಮಧ್ಯಂತರ ಆದೇಶ ಇದೆ ಅಂತ.
ಗೊತ್ತಿಲ್ಲ ನಮಗೆ. ಸ್ಟೇ ಅಲ್ಲ, ಕೋರ್ಟಿಗೆ ಹೋಗಿರೋದು ಬಹಳ ಜನ ಕೋರ್ಟಿಗೆಲ್ಲ ಹೋಗಿದ್ದಾರೆ.
ಹೌದು, ಇವತ್ತು
ಆದ್ರೆ ತೀರ್ಪು ಏನ್ ಬರುತ್ತೆ ಕಾಯ್ದು ನೋಡೋಣ,
ಇವತ್ತು ಮಧ್ಯಂತರ ಆದೇಶ ಇದೆ ಅಂತ.
ಕಾಯ್ದು ನೋಡೋಣ.